ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ನೀಲಾನ ಭಾಳ ಜನ ಕತೆ ಒಳಗೆ ಬಂದೇ ಇಲ್ಲ ಬಂದೇ ಇಲ್ಲ ಅಂತ ಕೇಳತ್ತಾರ್ರಿ. ಇವತ್ತಿನ ಕತೆ ಒಳಗ್ರಿ ನೀಲಾ ಬರ್ತಾಳ ನೋಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಭಾಳ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಕತ್ತೀನಿ. ದಯವಿಟ್ಟು ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಕಾರ್ತಿಕ್ ಅನ್ನೋರ್ದು ಇವತ್ತು ಹುಟ್ಟಿದ ಹಬ್ಬ ಐತ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಕಾರ್ತಿಕ್ ಅವರೇ. ನಿಮ್ಗೆ ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ಅಂತಂದು ನಾ ಕೇಳ್ಕೊತೇನೆ ರೀ. ಬೈಲ್ ಹೊಂಗಲ್ದಾಗಿಂದ ಲಕ್ಷ್ಮಿ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವ್ರ ಅತ್ತೆಯವರ ಹೆಸರು ಬಸಮ್ಮ ಅಂತ ಹೇಳ್ರಿ. ಅವ್ರ ಕಮೆಂಟ್ ಏನು ಹಾಕಿದ್ರಪ್ಪ ಅಂತಂದ್ರೆ, ನಿಮ್ಮ ವಿಡಿಯೋ ರೀ, ನಮ್ಮ ಅತ್ತೆಯವರು ಇಷ್ಟು, ನಮ್ಮ ಅತ್ತೆಯವರು ನಿಮ್ಮ ವಿಡಿಯೋ ತಪ್ಪದೇ ನೋಡ್ತಾರ್ರಿ, ಒಂದಿನನೂ ಮಿಸ್ ಮಾಡಂಗಿಲ್ಲ ಅಂತಂದು ಕಮೆಂಟ್ ಹಾಕಿದ್ರಿ. ಭಾಳ ಖುಷಿ ಆಯ್ತು ರೀ ಅಮ್ಮ. ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡ್ರಿ. ಅವ್ರ ಅತ್ತೆಯವ್ರ ಹೆಸರು ಬಸಮ್ಮ ಅಂತ ಹೇಳ್ರಿ. ನಿಮ್ಗೆ ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ಅಂತಂದು ನಾ ಕೇಳ್ಕೊತೇನೆ ರೀ. ಬರ್ರಿ, ಇವತ್ತಿನ ಕತೆ ಶುರು ಮಾಡೋಣ್ರಿ. ರೀ ಎತ್ತು ಅವನ್ನ ಒಳ ಕಟ್ಟಿ ಬರ್ರಿ, ಚಾ ಕಿಡ್ತೇನಿ. ಚಾ ಆರ್ತತ್ರಿ, ಅದು ದೌಡ್ ಬರ್ರಿ, ಚಾ ಕಾಸ್ತೇನೆ ನಾನು. ಕಮಲ ಅವ್ರು ಬಂದ್ರೇನ? ನಾ ಲೇಟ್ ಆಕತ್ತಂತ ಮಾಡಿದ್ದು, ದೌಡ ಮುಗಿಸ್ಕೊಂಬಂದಾರ ಹರಗುದದು. ಬಂದ್ರೆ ಅವ ಹೊಲ್ದಂಗ ಕೆಲಸ ಮುಗೀತಾ ಕಮಲ? ಹ್ಞೂ ರೀ ಅತ್ತಾರ, ಹರಗುದದು ಮುಗೀತ್ರಿ. ಅದಕ್ಕೆ ದೌಡ ಬಂದ್ವಿ ರೀ. ಮತ್ತು ನೀಲಾರ ಅದು ಬರಾತಾರ ಅಂತಂದ್ರಲ್ಲ, ಹಂಗಾಗಿ ದೌಡ್ ಬಂದೀವಿ ರೀ. ಹ್ಞೂ, ಮನೆ ಫೋನ್ ಇಲ್ಲೇ ಬಿಟ್ಟು ಹೋಗಿದ್ರಿವ. ಅವ್ರು ನೀಲಾರ ಅವ್ರ ಅಪ್ಪಾರು ಬರಾಕತ್ತಾರಂತ, ಅವ್ರದ್ದೇನೋ ಕೆಲಸ ಬಂತಂತ, ಹಂಗಾಗಿ ನಿಮ್ಮನ್ನೂ ಬೆಟ್ಟದಂಗೆ ಆಕತ್ರಿ. ನೀವು ಭಾಳ ದಿನ ಆತು ನಾನು ಬಂದೇ ಇಲ್ಲ, ನಾನು ಬರಾತೇನ್ರಿ ಅಂತಂದ್ರೆ ನಾನು ಹಂಗಾಗಿ ನೀವು ಬರೋದು ಇದನ್ನ ಏನು ಬುತ್ತಿ ಪಲ್ಯದ ಅದ ಹುಣ ಹೋಗಕ್ಕೆ ಹೋಗ್ಬೇಡ್ರಿ, ಮತ್ತು ಕಮಲವನು ಹೊಲಕ್ಕೆ ಹೋಗ್ಯಾಳ, ಮತ್ತು ಸುಮ್ಮನೆ ಬಂದು ಮತ್ತು ಕೊಡೋದು ಅದು ಆಗಂಗಿಲ್ಲ, ಹಂಗೆ ಬಂದ್ಬಿಡ್ರಿ, ಒಟ್ಟು ಒಣದ ಏನಾರು ತೊಗೊಂಡು ಬುತ್ತಿ ಗಿತ್ತಿ ತರಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ನಿವ ನಾನು. ಹ್ಞೂ ಹೌದನ್ರಿ ತೀರಾ ಚಲೋ ಆತ್ ಬಿಡ್ರಿ. ಇಲ್ಲೇ ಒಟ್ಟು ಬಿಸಿ ರೊಟ್ಟಿ ಮಾಡ್ತೀನಿ ತಗೋರಿ. ಇದು ಬದ್ನಿಕಾಯಿ ಅದಾವು, ಪಲ್ಯ ಮಾಡಿ ಒಟ್ಟು ಶಾಂಗಿ ಪಾಯಸ ಅನ್ನ ಸಾರು ಒಟ್ಟು ಹಪ್ಪಳ ಮಾಡಿ ಅದು ಹಪ್ಪಳ ಕರೆದು ಇಡ್ತೇನೆ ರೀ. ಬಂದ್ಮ್ಯಾಗ ಅವ್ರಿಗೆ ಊಟಕ್ಕೆ ಕೊಡಕ್ಕೆ ಬರ್ತೈತ್ರಿ ಅತ್ತಿಯಾರ. ಅನ್ನ ಚಾ ಕಿಟ್ಟೇನು, ಕಿತ್ಲಾಗ ಸೋಸಿಟ್ಟೇನಿ. ಇದನ್ನ ಹಾಕೊಂಬ, ಅದನ್ನ ನಿನಗ ನನಗ ಹಾಕೊಂಬ. ಇವಂಗ ಬಸಪ್ಪ ಅದ್ನ ಅವಂಗ ಒಟ್ಟು ಹಾಕೊಂಬಂದ್ಬಿಡು ಚಾ ಹಂಗಾರ. ರೀ ಅತ್ತಿಯಾರ, ಚಾ ಮಾಡಿರೇನ್ರಿ? ಬಂದ್ ಮಾಡ್ತಿದ್ನಲ್ರಿ, ಸುಮ್ಮನೆ ಆರಾಮ್ ಕುಂದ್ರಬೇಕಿಲ್ರಿ, ಯಾಕೆ ಮಾಡಕ್ ಹೋಗಿದ್ರಿ? ನಿಮ್ಮ ಕಾಲ್ ನೋವಂತೀರಿ ಪಾಪ. ಮನ್ಯಾಂದ ಹೊರಗಿಂದ ಒಳಗಿಂದ ಮಾಡಿ ನೀನು ಬ್ಯಾಸತ್ತಿರ್ತೀವಿ, ಮತ್ತು ಹೊಲ್ದಂದ ಕೆಲಸ ಇಟ್ಟು ಮಾಡ್ಲಿಲ್ಲ ಅಂದ್ರೆ ಹೆಂಗ ಕಮಲ? ಸುಮ್ಮನೆ ನಿಮ್ಗೆ ತ್ರಾಸ ಅಂತ ಹೇಳಿದ್ರಿ ಅತ್ತಿಯಾರ, ಆರಾಮ್ ತಗೋರಿ ನೀವು. ನಾ ಮಾಡ್ತೀನಿ ಅಲ್ರಿ ಅಡುಗೆ ಅದು, ನೀವಿಲ್ಲೇ ಒಂದಿಟ್ಟು ಅಡ್ಡಾಗ್ರಿ, ನಿಮಗೂ ಇಷ್ಟೊತ್ತಿನ ಕೆಲಸ ಆಗೈತಿ. ಏ ಸಣ್ಣಕೇನು ಎಲ್ಲ ನೀನ ಮಗ್ಯಾನ ಬಾಂಡೆ ಕಸ ನೆಲ ಜಳಕ ಪೂಜಿ ಅಡ್ಗೆ ಮೊದಲು ಮಾಡಿಟ್ಟೋಗಿ ಮತ್ತೇನೈತಿ ಕೆಲಸ ನಂದು? ಆತೋರಿ ಅತ್ತಿಯಾರ, ಹಂಗಾರೆ ಚಾ ಹಾಕೊಂಬರ್ತೇನಿ, ಚಾ ಕುಡಿದ್ಮೇಲೆ ಅಡುಗೆ ಮಾಡ್ತೀನಿ ರೀ ಹಂಗಾರೆ ಬಿಸಿದು. ಆತ್ ನಡಿವ, ನಾನು ಚಾ ಕುಡ್ದು ಹೊಟ್ಟೆ ಏನ್ರ ಹೆಚ್ಚು ಕೊಡೋದು ಅದು ಮಾಡ್ತೀನಿ, ನೀವು ಮ್ಯಾಗಿಂದ ಮಾಡ್ಕೊ ಅಡ್ಗಿನ. ನೋಡ್ರಿ ಅತ್ತಿಯಾರ.
ಕಮಲ, ಚಾ ಹಾಕೊಂಬ ಇಲ್ಲಿ.
ಬಾರಪ್ಪ ಒಳಗ, ಹಾಕೊಂಬರಕ್ ಹೋಗ್ಯ ಬಾ ಚಾ.
ಬಂದೇನೇವ. ಊಟ ಅದು ಮಾಡಿದಿಲ್ಲ ಬೇ ಮಧ್ಯಾಹ್ನ? ನೀನು ಒಬ್ಬಕ್ಕೆ ಒಬ್ಬಕ್ಕೆ ಇದ್ದೆ ಅಂತ ಚಂದ ಊಟ ಮಾಡೋದಿಲ್ಲ ಬಿಡುದಿಲ್ಲ. ಉಂಡಿನಿ ಇಲ್ಲ?
ಉಂಡಿನಪ್ಪ ಉಂಡೆ. ಆಕಿ ಎಂಕಮ್ಮ ಬಂದಿದ್ಲ ಪಾಪ, ಅದಕ್ಕೆ ಎರಡು ರೊಟ್ಟಿ ಹೆಚ್ಚಿಕೊಟ್ಟು ಅಕ್ಕಿ ನಾನು ಕೂಡ ತಿಂದ್ವಿ. ಇವು ಸಸಿ ಮಗ ಬಡ್ದಾಡಿ ಹೊರಗೆ ಹಾಕ್ಯಾರ ಪಾಪ, ಅಳದು ಕರೆದು ಮಾಡಕತ್ಲು. ಬಾರ್ ಬಾರ್ವ ಇಲ್ಲೇ ತಿಂದೋಗಿ ಅಂತಂದೆ ಹೇಳೇನಿ, ಬರ್ತೇನೆ ಅಳಕ್ಕ ಅಂತತಿ. ಪಾಪ ಜೀವ ಪಾಪ ಅನಸ್ತು ಇವ.
ಪಾಪ.
ಥೋ, ಏನು ವಯಸ್ಸದಾರನ್ನ ಹೊರಗೆ ಹಾಕಿ ಏನು ಮಾಡೋದು ಏನು ಹಗ್ಗ ನೀನು ಎಲ್ಲರ.
ಅತ್ತೀರ ತೋರಿ ಚಾನ್. ಅವ್ನು ಕೊಡವ ಬಸಪ್ಪ ಮೊದ್ಲ. ಹಾಕಿಟ್ಟೇನ್ರಿ ಅತ್ತೀರ, ತರ್ತೇನ್ರಿ ಅವ್ರಿಗೆ. ನಾನು ಬಂದಾರ ಇಲ್ಲ ನೋಡಿದ್ರ ಅಂತಂದು ಹೊರಗೆ ಬಂದೇ ಬಂದ ಬಿಟ್ಟಿದ್ರು ಅವ್ರು. ಹಾಕೊಂಬರ್ತೇನ್ರಿ ಅವ್ರಿಗೆ, ಹಾಕಿಟ್ಟೇನಿ ರೀ. ತೋರಿ ಚಾನ್.
ಎಷ್ಟು ದೊಡ್ಡ ಕಳ್ಸಿದೆ ಕಮಲ ಚಾನ?
ತೇರ ಮಾಡಿಟ್ಟಿದ್ರಿ, ನಾವು ಬರೋರಾಗ ಪಾಪ ಅವರು ಕಿತ್ಲೆ ಹಾಕಿಟ್ಟಿದ್ರೆ ಹಾಕೊಂಬಂದೆ ಚಾನ ಬಿಸಿ ಮಾಡಿ.
ಯವ್ವ, ನೀ ಆರಾಮಿರಬೆ ಮನ್ಯಾಗ, ಅವ್ರು ಬಂದ್ ಮಾಡಂಗಿಲ್ಲ. ಸುಳ್ಳ ಏನಾರು ಕಾಲು ಜಾರಿ ಬೀಳಿ ಮಾಡಲಿ, ಸುಳ್ಳ ಜೋಲ್ ಜೋಲ್ ಹೊಕ್ಕೈತಿ, ಒಮ್ಮೆ ಆರಾಮಿರ್ತಿ. ಯಾಕೆ ಸುಳ್ಳ ಕೆಲಸ ಅದು ಮಾಡಕ್ಕೆ ಹೋಗಿ ನೀನು?
ನಾನೇ ಎಷ್ಟು ಹೇಳ್ತೇನೆ ರೀ ಅತ್ತಿಯರಿಗೆ, ಏನೋ ಮಾಡಬೇಡ್ರಿ, ಏನೋ ಬಂದ್ ಮಾಡ್ತೀವಿ ಅಂತಂದ್ರೆ ಕೇಳೋದಿಲ್ಲ ಅವರು. ಏ ಅಪ್ಪ, ಅಂದನ್ ದೊಡ್ಸದ್ ಬಿಡು. ಆಕಿ ಹೊಲ್ದಾಗ ಮನ್ಯಾಗ ಮಾಡಿ ಮಾಡಿ ಬೆಸತ್ತ ತುಸ ಕೆಲಸ ಆಕತನ. ಇಬ್ರು ಇದ್ದಾಗ ಮಾಡ್ಕೊಂತಿದ್ರು ಹಂಚ್ಕೊಂಡು. ಅಟ್ ಮಾಡಿದ್ರೆ ಏನತ್ತು? ಚಾ ಕುಂತ ಮಾಡೇನ ಏನು ಕುದಿದ ಕುದ್ದೇನ ಅದ್ರ ಜೊತೆ? ಏನಪ್ಪ ನೀನು?
ಏ ಹಂಗಲ್ ಬಿಡ್ಬೆ, ನೀ ಎಲ್ಲಿ ಸೊಸಿನ ಬಿಟ್ಟು ಕೊಡ್ತಿ ತಗೋ.
<laughs> ನೋಡ್ರಿ ಅತ್ತೆ ಹೆಂಗ್ ಮಾತಾಡ್ತಾರ. <laughs> ಹಂಗ ಮಾವ.
ಏ ನೀವು ಅತ್ತಿ ಸೊಸಿ ಒಂದೇ ತಗೋ, ನಾವ ಮಕ್ಳು ಹೊರಗೆ ನಿನಗೆ ಅಲ್ಬೇ ಅವ.
ನಂಗೆ ಯಾರು ಹೊರಗೆ ಒಳಗಿಲ್ಪ, ನಮ್ಗೆ ಸೊಸಿನೂ ಬೇಕು ಮಗಾನೂ ಬೇಕು. ಮನ್ಯಾಗಿರ್ರಿ ನೀವೆಲ್ಲಿ, ಮತ್ತೆ ಹೊಲದ ಕೆಲಸ ಅಂತ ಹೊರಗೆ ಹೋಗ್ಬೇಡ್ರಿ. ನೀಲಾರ ಅಪ್ಪಾರ್ ಬರಾಕತ್ತಾರಂತ, ಮತ್ತೆ ಬೆಟ್ಟದಂಗ ಆಕತಿ, ಮತ್ತೆ ಕೇಳ್ತಾರ ಅವ್ರ ಪಾಪ. ಬಂದ್ಮ್ಯಾಗ ಅವ್ರದೇನೋ ಕೆಲಸ ಇತ್ತಂತ, ಬೆಟ್ಟದಂಗ ಆಕತಿ ಕೆಲ್ಸಕ್ಕೆ ಸ್ವಲ್ಪ ಏನೋ ಕೆಲಸ ಬಂತಂತ ಮುಗಿಸ್ಕೊಂಡಂಗ ಆಕತ್ತಂತ ಬರಾತ್ತಾರ ಅವ್ರು. ಮತ್ತೆ ಬೆಟ್ಟಾಗಿರಂತ ಇರ್ರಿ ಮನ್ಯಾಗ ನೀವು.
ಆತ ಆತ, ಬೆಟ್ಟಕ್ಕಿನಿ.
ತೇರ ನಾ ಅಡಿಗೆ ಮಾಡಕ್ ಹೋಗ್ತೀನಿ ನೋಡ್ರಿ. ರೀ ಇವತ್ತೊಂದಿನ ನೀವು ಹಿಂಡ್ಕೊಂಬಿಡ್ರಿ ಆಕಳನ. ನನ್ನ ಮತ್ತೆ ಅಡಿಗೆ ಅದು ಕೆಲಸ ಐತೆ, ಅವ್ರು ಬರಾಕತ್ತಾರ, ಅಡಿಗೆ ಅದು ಮಾಡ್ಬೇಕು.
ಹಿಂಡ್ಕೋಬೇಕಾ? ಹಾಂ ಆತು, ನಾ ಹಿಂಡ್ತೇನೆ.
ನಡಿ ವಾಕಮ್ಲ ಕುಂತ್ರ ಒಬ್ಬಾಕೆ ಪಾಪ ನೀನು ಮಾಡೋದು ನಡಿ. ಏನಾರ ರೊಟ್ಟೆ ಹೆಚ್ಚಿ ಕೊಡೋದು ಅದು ಮಾಡ್ತೀನಿ, ಮಾಡೋಣ ತಡಿ ಪಲ್ಯ ಅದನ್ನ. ನಾ ಮಾಡ್ತೀನಿ ನಡ್ರಿ ಅತ್ತೀರಿ, ಇಲ್ಲೇ ಕುಂದ್ರಿ, ಇವ್ರು ಮನ್ಯಾಗ ಅದಾರ ಕುಂದ್ರಿ. ಮಗ ಯಾವ ಅವೇಲ್ ಕುಂದ್ರಬೇಕು ತಗೋ. ಈಗ ಏನ್ರ ಕೆಲಸ ಬಂತಂದ್ರೆ ಯಾವ ಬರ್ತೇನೆ ತಡಿ ಅಂತಂದು ಹೋಗ್ಬಿಡ್ತಾನೆ. ನಡಿವಾ ನಡಿ, ನಿನಗೊಂದಿಟ್ಟು ಏನ್ರ ಆಸರ ಆದ್ರೆ ಅಡಿಗೆ ಹಾಕತಿ ನಡಿ. ಶಾವ್ಗೆ ಒಂದು ಹುರಿದು ಕೊಡ್ತೀನಿ ಪೈಸಕ್ಕೆ, ನಡಿ ಹೋಗುನ್.
ಅಕ್ಕಿ ಕಸ ಹೊಡೆದು ಇನ್ನೂ ಸ್ವಲ್ಪ ದನಕ್ಕೆ ನೀರು ಪರ ಕುಡಿಸಿ ಬರ್ತೇನೆ ತಡಿ. ಒಂದು ಮುಂಜಾನೆ ಹೋಗೇವಿ ಹೊಲಕ್ಕೆ, ಪಾಪ ದನಕ್ಕೆ ನೀರು ಪರ ಹಾಕಿ ಕುಡಿಸಿ ಬರ್ತೇನೆ.
ತೆಗೆದು ಬಿಡು ಕಮಲವ್ವ, ಎಣ್ಗಾಯಿ ತೀರ ಹಣ್ಣು ಆಗ್ಬಾರ್ದು, ರುಚಿ ಆಗುದಿಲ್ಲ. ತೆಗೆದು ಬಿಡು. ಬೆಂದತ್ತ ನೋಡು ಬದ್ನಿಕಾಯಿ. ಹ್ಞೂ ರೀ ಅತ್ತೀರ, ಬೆಂದತ್ರಿ. ಇಳು ಬಿಡುವ ಅದನ್ನ ಪಲ್ಯದ ಇಳುವ ಇಳಿವಿ ಇದನ್ನ ಮಾಡು, ಶಾವ್ಗೆ ಪಾಯಸ ಒಂದು ಮಾಡು. ಹ್ಞೂ ರೀ ಅತ್ತೀರ. ಅಪ್ಪಾರ್ದ ಏನೋ ಸ್ವಲ್ಪ ಹೊಲದ್ದು ಏನೋ ಸ್ವಲ್ಪ ಕೆಲಸ ಬಂತ್ರಿ, ಹಂಗಾಗಿ ಅವರು ಅವ್ರ ಜೊತೆ ಬರತ್ತಾರ್ರಿ. ಇನ್ನು ಅಡಿಗೆ ಮಾಡ್ಕೊತ ಕುಂತ್ರ ಅವ್ರಿಗೆ ಹೊಳ್ಳಿ ಹೋಗಾಕ ಗೊತ್ತಾಕತ್ತಂತೇಳಿ ನಾವ ಬುತ್ತಿ ಪಲ್ಯ ಏನು ಬೇಡ, ಹಂಗ ಬಾರ್ವ ಒಣ ತಗೊಂಡಂತಂದ್ವಿ ರೀ. ಒಣ ಅಂದ್ರೆ ಏನ್ರಿ, ಅವಲಕ್ಕಿ ಇಂಥವು ಏನಾರ ಒಟ್ಟು ಒಣ ಮಾಡಿರ್ತಾರಲ್ರಿ ಮನ್ಯಾಗ, ಹಂಗ ಕೈ ಕೊಡೋದಿಲ್ಲ ನೋಡ್ರಿ ತವ್ರ ಮನೆಯನ್ನಾರೆ. ಮತ್ತೆ ಈಗ ಅವ್ರು ಹಂಗ ಬಂದಿರ್ತಾರ್ರಿ ಅವ್ರ ಅಪ್ಪಾರ ಭಾಳ ದಿನದ ಮೇಲೆ. ಅದಕ್ಕೆ ಒಂಚೂರು ಏನಾರ ನಾವು ಒಂಚೂರು ಚಲೋತ್ನಂಗೆ ಏನಾರ ಎಣ್ಗಾಯಿ ಪಲ್ಯ ಇದೆ ಮತ್ತೆ ಏನಾರ ಮಾಡಿ ಒಟ್ಟು ಶಾವ್ಗೆ ಸ್ವೀಟ್ ಮತ್ತು ಮಾಡತ್ತೀರಿ ಸಿಹಿ ಯಾರ ಹಿಂಗೆ ಮನೆಗೆ ಬಂದ್ರೆ. ಹಂಗಾಗಿ ಎಣ್ಗಾಯಿ ಬದ್ನಿಕಾಯಿ ಪಲ್ಯ, ಶಾವ್ಗೆ ಪಾಯಸ, ಅನ್ನ ಸಾರು, ಹಪ್ಪಳ, ರೊಟ್ಟಿ ಮಾಡಕತ್ತೇವೆ ನೋಡ್ರಿ. ಸಾಕು ಬಿಡುವ ಯವ್ವ. ಕಮಲ, ಮತ್ತೆ ಯಾರು ಜಾಸ್ತಿ ಸಿಹಿ ತಿನ್ನಾರು? ಮ್ಯಾಲ ಕರ್ದು ಹಾಕಿದೇನೆ ಗೋಡಂಬಿ ದ್ರಾಕ್ಷಿ. ಹ್ಞೂ ರೀ ಅತ್ಯಾರ, ಬ್ಯಾರೆದ್ರಾಗ ಒಂದಿಟ್ಟು ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಕರೆದು ಮ್ಯಾಲ ಹಾಕಿದ್ನಿ ರೀ. ಓ, ಅದಕ್ಕೆ ಘಮ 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 ತುಪ್ಪದ ವಾಸನೆ ಬರತತ್ ನೋಡು, ಮಸ್ತ್ ವಾಸನೆ ಬರತತ್ ನೋಡು ಶಾವ್ಗೆ ಪಾಯಸದ್ದು.
ಹಾಲು ಸಾಕನ್ರಿ ಅತ್ಯಾರ, ಇನ್ನೂ ಸಾಕ್ಲಿ ಶಾಂಗಿ ಪಾಯಸಕ್ಕ? ನೋಡ್ವ, ಅದ ನೋಡ್, ಹಾಕ್ ಹಾಕ್ತಿದ್ರ ಹಾಕು, ಒಲ್ಲೆ ಅಂದ್ರೆ ಮ್ಯಾಲ ಮತ್ತೆ ಹಾಕೊಂಡ್ ಯಾರು ಹಾಕೊಳ್ವರಿದ್ರ ಮ್ಯಾಲ ಹಾಕಕ್ ಬರ್ತೈತೆ ತಗೋ. ಹ್ಞೂ ರೀ ಅತ್ಯಾರ, ಆತಾಡ್ರಿ. ಪಲ್ಲೆ ಶಾಂಗಿ ಪಾಯಸ ಸಾರು ಆದಂಗಾತು. ಅನ್ನ ರೊಟ್ಟಿ ಎಷ್ಟ ಮಾಡೋದನ್ನ ಕಮಲವ ಈಗ? ಹ್ಞೂ ರೀ ಅತ್ಯಾರ, ಒಟ್ಟು ಅನ್ನ ಒಟ್ಟು ಬಿಸಿ ರೊಟ್ಟಿ ಆದ್ರೆ ಅಡಿಗೆ ಆತ್ರಿ. ಇನ್ನೊಂದು ಚೂರ ಕುದಿ ಹಿಡಿಲ್ರಿ ಇದು ಸಾರು, ಇನ್ನೂ ಕುದಿ ಹಿಡಿದಿಲ್ಲ. ಒಂಚೂರು ಕಳ ಕಳ ಕುದೀತಂದ್ರೆ ರುಚಿ ಆಕತ್ರಿ ಸಾರು. ಅಷ್ಟೊತ್ತಿಗೆ ನಾನು ಜಿಗಟ್ ಹಾಕ್ತೀನಿ ರೀ ರೊಟ್ಟಿಗೆ. ಹಾಂ, ಆತ ಹಂಗಾರ. ಅಕ್ಕಿ ತೊಳ್ಕೊಂಬರ್ಲೇನ ಅನ್ನಕ್ಕೆ ನಾನು? ನಡ್ರಿ ಅತ್ಯಾರ, ಇಲ್ಲೇ ಅಕ್ಕಿ ತೊಳೆದಿಟ್ಟೇನಿ, ಇಡ್ತೇನ್ರಿ, ಎಟ್ಟತ್ರಿ ಅನ್ನ ಆಗೋದು. ಅತ್ತೀರ, ರಿಂಗಿನ ಗ್ಲಾಸ್ ಐತಲ್ರಿ, ಅದ್ರಲ್ಲೇ ಎರಡು ಅಕ್ಕಿ ತೊಳ್ದೇನ್ರಿ, ಸಾಕಲ್ರಿ? ಇವ ಸಾಕು ಕಮಲವ, ಯಾರು ರಾತ್ರಿ ಎರಿಶ್ ಅನ್ನಾರ ಉಣ್ಣುವರ್ ಯಾರು? ಬಿಸಿ ರೊಟ್ಟಿ ಇದ್ದು ಅಂದ್ರೆ ಅನ್ನನ ಜಾಸ್ತಿ ಉಣ್ಣುದಿಲ್ಲ. ಸಾಕು ಸಾಕು, ಎರಡು ಗ್ಲಾಸ್ ರಗಡ್ ಆಗ್ತದ ಅನ್ನ. ಹ್ಞೂ ರೀ ಅತ್ಯಾರ. ನಿಂದು ಅಡಿಗೆನ ಆತು, ಅವರು ಬರೋ ಟೈಮ್ನ ಆತಾವ, ಕರೆಕ್ಟ್ ಆತು. ಇಲ್ಲತ್ತಂದ್ರೆ ಮತ್ತೆ ನೀ ಅಡಿಗೆ ಮಾಡ್ಕೊತ ಕುಂದ್ರದು, ಅವ್ರ ಜೊತೆ ಕುಂತಂಗೆ ಹಾಕಿದ್ದಿಲ್ಲ, ನಿಂತಂಗೆ ಹಾಕಿದ್ದಿಲ್ಲ. ಬಡ ಬಡ ಅಡಿಗೆ ಮಾಡಿದ್ರೆ ಕಮಲವ. ಹ್ಞೂ ರೀ ಅತ್ಯಾರ, ಅವ್ರ ಜೊತೆ ಮತ್ತೆ ಕುಂತಂಗೆ ಆಗೋದಿಲ್ಲ, ನಿಂತಂಗೆ ಆಗೋದಿಲ್ಲ. ಅದಕ್ಕೆ ಅಡಿಗೆ ಮುಗಿಸ್ಕೊಂತಿ ಅಂದ್ರೆ ಚಿಂತಿರೋದಿಲ್ಲ ರೀ. ಅದೊಂದು ಬೇಸಿ ರೊಟ್ಟಿ ತೆಗೆದು ಕೈ ಅದು ತಕೋವ ನೀನು. ಇಲ್ಲೇ ಸಕ್ರೆ ಚಾ ಪುಡಿ ಇಡಿ ಇಲ್ಲಿ, ನಾ ಚಾ ಕಾಸ್ತೇನೆ ಅವ್ರಿಗೆ. ಏಟತ್ ಬಿಡ್ರಿ ಅತ್ತಿಯಾರ, ಏನಂದೆ ಯಾಡ್ನ ನಾಲ್ಕು ಕಪ್ ಏಟತ್ ಬಿಡ್ರಿ, ಅವ್ರು ಬಂದ್ಮ್ಯಾಗ ಇಡ್ತೇನೆ. ಅವ್ರು ಬಂದ್ಮ್ಯಾಗ ಇಡ್ತೇ ಯಾವ ಚಾನ? ಏಟತ್ ಬಿಡ್ರಿ ಅತ್ತಿಯಾರ, ಅವ್ರ ಕೈಕಾಲು ಮರ ತಗೊಂಬರೋರಾಗ ಚಾ ಓದಾಡ್ತೈತಿ. ಸುಮ್ಮನೆ ಕಾಸಿಟ್ಟು ಇದಾಗತ್ತಲ್ಲ, ತಡ್ರಿ, ಬರ್ಲಿ ಅವ್ರು. ನಡಿವ ಹಂಗಾರಲ್ಲೇ ಹೊರಗೆ ಕುಂದ್ರುನು, ಮತ್ತೆ ಯಾರು ಹೊರಗೆ ಇಲ್ದಂಗ ಆಕತಿ. ಹ್ಞೂ ರೀ ಅತ್ತಿಯಾರ, ನಡ್ರಿ, ಅಲ್ಲೇ ಹೋಗುಣ್ರಿ ಹಂಗಾರ. ಹಾಲಿಂದ ಚಿಂತಡ್ರಿ, ಕಾದು ಅಂದ್ರೆ ಬರ್ತೇನಿ, ನೀನು ಕುಂದ್ರ ನಡ್ರಿ ಅತ್ತಿಯಾರ, ಬರ್ತೇನಿ. ಹ್ಞೂ ಆತ.
ಮಾವಾರ ಬರ್ರಿ, ಒಳ ಬರ್ರಿ. ಹ್ಞೂನ್ಪ, ಬಂದ್ ನಡಿ.
ಯಪ್ಪ, ಒಳ ಬಾ. ಕಮಲವ್ವ, ನೀರ್ ತಂಬರೇವ, ಬಂದ್ರನ ಬಾ ಅವರು. ಅತ್ತಿಯಾರ ಬಂದಿರಿ, ನೀರ್ ತೊಂಬರ್ತೇನಿ.
ಮಾವಾರ ಬರ್ರಿ, ಒಳ ಬರ್ರಿ.
ಅಣ್ಣಾರ, ನೀರ್ ಕೊಡ್ರಿ ಇಲ್ಲಿ.
ಹ್ಞೂ ರೀ, ಕೈಕಾಲು ಮುರಿ ತಗೊಳತ್ತಾರ, ತಡ್ರಿ ಕೊಡ್ತೇನೆ.
ಅತ್ತಿಯಾರ ಆರಾಮದೀರಾ ರೀ? ಅಕ್ಕ ಆರಾಮದಿಯಾ? ಹ್ಞೂ ನೀಲ ಆರಾಮದೇ ನೋಡು, ನೀವು ಆರಾಮದಿರಾ? ಯವ್ವ, ಎಷ್ಟು ದಿನ ಆದಂಗಾಗಿತ್ತು ಯವ್ವ ನೀವು ಊರಿಗೆ ಹೋದ್ಮೇಲೆ. ಹ್ಞೂ ಅಕ್ಕ, ಯಾವ ನೋಡನೆ ಅನ್ಸಿತ್ತು ನೋಡಿ ನೀನು, ಜೀವನ ಸಖತ್ ಬಿಟ್ಟಿತ್ತು. ಅತ್ತಿಯಾರ, ನೀವು ಹೆಂಗದಿರಿ, ಆರಾಮದೀರಾ ರೀ? ಆರಾಮದೇವ ನೀಲ, ಆರಾಮದೇವಿ. ನಿಮ್ಮ ಅವ್ವಾರು, ಅಜ್ಜ, ಅಮ್ಮ, ನಿಮ್ಮ ತಂಗ್ಯಾರು ಆರಾಮದಾರ ಅಲ್ಲಿ ಎಲ್ಲಾರು? ಎಲ್ಲಾರು ಆರಾಮದಾರ ನೋಡ್ರಿ ಅತ್ತಿಯಾರ. ಆರಾಮದಿರಿ ಅಪ್ಪಾರ?
ಆರಾಮದೇವ ಕಮಲಾ, ನೀವು ಆರಾಮದಿರವ?
ರೀ ಅಪ್ಪಾರ, ಆರಾಮದೇವ್ರಿ. ನೀರು ಕೊಡ್ರಿ ಅನ್ನಾರಲ್ಲಿ.
ಆರಾಮದಿರಿ ಅವರ, ನೀವು ರೀ?
ಆರಾಮದೇವ್ರಿ ಅನ್ನಾರ, ನೀವು ಆರಾಮದಿರಿ? ಮನ್ಯಾಗ ಎಲ್ಲಾರ ಅಕ್ಕಾರ ಅವರ ಅಪ್ಪರದ ಆರಾಮದಾರಲ್ರಿ ಅಲ್ಲಿ?
ಹ್ಞೂ ರೀ, ಎಲ್ಲಾರು ಆರಾಮದಾರ ನೋಡ್ರಿ.
ಮಾವಾರ ನೀರು ತೋರಿ ಇಲ್ಲಿ.
ಬಸವರ್ರಿ ಹೊಲಕ್ಕೆ ಹೋಗಿದ್ರೇನ್ರಿ?
ಹೊಲಕ್ಕೆ ಹೋಗಿ ಬಂದೀವ್ರಿ ಅಪ್ಪಾರ. ನೀವ ಬರಾತೀರ ಅಂತಂದ್ರೆ ಹಂಗಾಗಿ ದೊಡ್ಡ ಹರಗುದಿತ್ರಿ. ಮಧ್ಯಾಹ್ನ ತನ ಆತ್ರಿ ಅದು. ಮುಗಿಸ್ಕೊಂಡ ಹೊಲ ಅದ ಹರಗುದು ಮುಗಿತೆ ಬಂದೀವ್ರಿ ಅಪ್ಪಾರ. ಹೊರಗೆ ಹೋದಂಗ ಆತ್ರಿ ಅವ್ರು. ಬರ್ತಾರ್ರಿ, ನೀವ ಬರ್ತಾರ ಅಂತ ಹೇಳಿದ್ವಿ, ಇಲ್ಲ ಬೆಟ್ಟಕ್ಕೆ ನಾಳ ಅಂತಂದಾರಿ. ಬರೋ ಹೊತ್ತಾಗೈತ್ರಿ, ಬರ್ತಾರ್ರಿ. ಕಮಲಾ, ಚಾ ತಂಬರ್ವಾ ರೀ ಅತ್ತಿಯಾರ. ಅಕ್ಕ, ನೀಲೇ ಕುಂದ್ರ, ನಾ ಕಾಸ್ಕೊಂಡ್ ಬರ್ತೇನೆ ಚಾನ. ಕಾಸಿಟ್ಟೆ ನೀನಿಲ್ಲ, ಇದಕ್ಕೆ ಕಪ್ಪಿಗೆ ಸೋಸ್ಕೊಂಬಾರ್ವ ಹಂಗಾರ. ಅಕ್ಕ, ನಮಗೇನು ಬ್ಯಾಡವಾ ನೀಲ, ನಾವೀಗ ಕುಡ್ದೇವಿ. ನಿನಗ ಹಾಕೋ, ನಿಮ್ಮ ಅಪ್ಪರಿಗೆ ಶರಣು ಕೊಟ್ಟು ಹಾಕೊಂಬಾರ್ವ ಚಾನ. ಹ್ಞೂ ರೀ ಅತ್ತಿಯಾರ. ಹೊಲದ್ರಿ ನಿಮ್ದಲ್ಲೇ ಬಿತ್ತದದ ಹೆಂಗ್ರಿ? ಹೊಲದ್ ನಡ್ದತನ್ರಿ ಅನ್ನಾರ ಅಲ್ಲೇ?
ಏ ನಮ್ದು ಒಟ್ಟ ಹಿಂದೆ ಮುಂದೆ ಆಗ್ಬಿಡ್ತು ಬಿಡ್ರಿ ಮಳೆ ಸಂಬಂಧ. ನಾವು ಈಗ ಹರಿಗೇವ್ ನೋಡ್ರಿ.
ಹ್ಞೂ, ನಡುವಿದೆ ಸೈಕ್ಲೋನ್ ಟೈಪ್ ಬಂದು ಮಳೆ ಆಗಿ ಎಲ್ಲ ಹಿಂದ್ಮುಂದ ಆಗ್ಬಿಡ್ತು ಬಿಡ್ರಿ ಅನ್ನಾರ ಬಿತ್ತುದು ಅದು.
ಹ್ಞೂ ರೀ, ಅದ ಸ್ವಲ್ಪ ಹೊಲದ ಕೆಲಸ ಇತ್ತು, ಹಂಗಾಗಿ ಮತ್ತು ಶರಣು ಅವ್ರು ಬಂದಿದ್ರಲ್ಲ, ಮಗಳನ್ನ ಬಿಟ್ಟಂಗಾಕತಿ, ಬರ್ತೇನೆ ನಡ್ರಿ ನಾವು ಹಂಗಾರ. ಬೆಟ್ಟಿನೂ ಆಗಿಲ್ಲ, ಊರಿಗೆ ಬಂದು ಭಾಳ ದಿನ ಆತಂತ ಹೇಳಿ ಬಂದಿರಿ ಅಕ್ಕರ.
ಚಲೋ ಆತ್ ಬಿಡ್ರಿ ಅಪ್ಪಾರ, ಬಂದು ಭಾಳ ದಿನ ಆಗಿತ್ತು, ನೀವು ಬೆಟ್ಟಿನ ಆಗಿದ್ದಿಲ್ಲ.
ಹ್ಞೂ ಕಮಲ, ಭಾಳ ದಿನ ಆಗಿತ್ವ, ನೀವು ಬೆಟ್ಟಿನ ಆಗಿದ್ದಿಲ್ಲ. ನಿಮ್ಮ ಅಣ್ಣಾರ ಅವ್ರು ಆರಾಮದಾರಲ್ವಾ ಅಲ್ಲಿ, ವೈನಿಯಾರು ಅವ್ರ ಮಕ್ಳು ಅದು?
ಹ್ಞೂ ರೀ ಅಪ್ಪಾರ, ಅವರು ಆರಾಮದಾರ ನೋಡ್ರಿ. ಮೊನ್ನೆ ಬಂದಿದ್ರಿ, ಸಕ್ಕರೆ ಆರತಿ ಕೊಟ್ಟು ಹೋದ್ರಿ ಅವರು. ಒಂದ್ 2 ದಿನ ಇದ್ರಿ, ಇದ್ದು ಹೋದ್ರ ನೋಡ್ರಿ ಅವರು.
ಚಲೋ ಆತ್ ಬಿಡುವ ಹಂಗಾರ.
ಅಪ್ಪಾರ ತೋರಿ ಚಾನ್ ರೀ, ತೋರಿ ಚಾ ನೀವು.
ಅವ್ವ ಕೊಡ ಅಲ್ಲಿ ನೀಲ.
ಏ ಬ್ಯಾಡಪ್ಪ ನನಗೆ, ಈಗ ಕುಡು, ಹೊಲ್ದಾಗಿಂದ ಬಂದ್ಮ್ಯಾಗ ಕುಡೋದು ಕುಂತೇವಿ, ಏನು ಮರೆ ಬೇಡಪ್ಪ ಯಪ್ಪ. ಒಂದಿಟ್ಟ ಕುಡೀರಿ ಅತ್ತೇರ. ಬ್ಯಾಡವಾ ನೀಲ, ನಂಗೆ ಹಗಲ ಮಗಲ ಚಾ ಕುಡಿದ್ರ ಪಿತ್ತದಂಗ ಆಕತಿ. ನಿಮ್ಮ ಅಕ್ಕ ಕುಡಿತಿದ್ರ ಅಕ್ಕ ಕೊಟ್ಟು ಹಾಕಿ ಕೊಡು, ನೀನೊಟ್ಟು ಕುಡಿ. ಅಕ್ಕ ನಿನಗೊಂದಿಟ್ಟು ಹಾಕೊಂಬರ್ಲ ಚಾನ? ಬ್ಯಾಡವಾ ನೀಲ, ನನಗೂ ಬೇಡ, ಹೊಲ್ದಾಗಿಂದ ಬಂದು ಕುಡ್ದೇವಿ, ನೀವು ಒಂದಿಟ್ಟು ಕುಡಿಬೇಕಿಲ್ಲ. ಹ್ಞೂ ಅಕ್ಕ, ಕುಡಿತೇನಕ್ಕ ನಾನು. ನೀನು ಹಾಕೋ ನೀಲ, ಚಾ ಆರ್ತದ. ಹ್ಞೂ ಅಕ್ಕ, ಕುಡಿತೇನಕ್ಕ. ಕಪ್ಪಿಸುವ ನೀರಲ್ಲೇ ಅಪ್ಪಾರದ ಶರಣು ಇಸ್ಕೋ, ಚಾ ಕುಡಿದಾಗೈತೆ ನೋಡೋರ್ದು. ಹ್ಞೂ ರೀ ಅತ್ತೆ, ಇಸ್ಕೋತೇನೆ ರೀ. ಅಪ್ಪಾರ ಕೊಡ್ರಿ ಇಲ್ಲಿ ರೀ, ಕೊಡ್ರಿ ಇಲ್ಲಿ ಕಪ್. ನೀಲನ ಭಾಳ ಜನ ಕೇಳಾತಿದ್ರಿ ಕತೆ ಒಳಗ್ರಿ. ನೀಲಾ ಇವತ್ತಿಂದ ನಮ್ಮ ಕತೆ ಒಳಗೆ ಬರ್ತಾ ಹೋಗ್ತಾಳ್ರಿ ನೋಡ್ರಿ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು <clears throat> ನಾವು ಆಗಲೆಲ್ಲ ಅಡುಗೆ ತೋರಿಸಿದ್ವಲ್ರಿ, ಈಗ ನೀಲಾರಪ್ಪರದು ಬಂದಾರಿ, ಅವ್ರಿಗೆ ನಾವು ಊಟಕ್ಕೆ ಕೊಡೋದು ಅದೆಲ್ಲ. ಮತ್ತು ಇನ್ನೊಂದು ನೆಕ್ಸ್ಟ್ ವಿಡಿಯೋ ಬರ್ತೈತ್ರಿ ನೋಡ್ರಿ, ಅದಕ್ಕೂ ಸಪೋರ್ಟ್ ಮಾಡ್ರಿ. ನೀಲಾನ್ ಜೊತೆ ನೀವು ಮಾತಾಡ್ತಿದ್ರೆ ಮಾತಾಡ್ರಿ. ಎಲ್ಲರಿಗೂ ಧನ್ಯವಾದಗಳು ರೀ. ನೀಲಾ ಬಂದಿಲ್ಲೇನ ಅಂತ ಕೇಳಾತಿದ್ರಿ, ಬಂದೀವ್ರಿ ನಾವು, ಎತ್ತು ಊರಾಗಿದ್ದ ಬಂದೀವ್ರಿ. ಇನ್ನು ಮುಂದಿನ ಕತೆ ಒಳಗೆ ನಾನು ಬರ್ತಾ ಹೋಗ್ತೀನಿ ರೀ ನೋಡ್ರಿ. ಯಾರೆಲ್ಲ ನಮ್ಮ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದು ಭಾಳ ಜನ ನೋಡಾತಿರಿ, ದಯವಿಟ್ಟು ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ಬೇಕ್ರಿ ಅಂತ ನಾ ಕೇಳಾತೀನಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.